ಸೊ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಯಾಕೆಂದರೆ ಎಲ್ರಿಗೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ಲಾಗ್ ಬಂದುಬಿಟ್ಟು ಹೇಗಿರುತ್ತೆ ಅಂತ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಏನಪ್ಪ ಸ್ಟಾರ್ಟಿಂಗೇ ದುಡ್ಡು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೋದು, ಆದರೆ ಇದು ಅಮೌಂಟು ಯೂಟ್ಯೂಬ್ ಪೇಮೆಂಟ್ ಅಲ್ಲ. ಇನ್ನು ನಾನು ಮೊನ್ನೆ ರೀಸೆಂಟಾಗಿ ಇದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದೇನಪ್ಪ ಅಂತಂದರೆ ನಮ್ಮ ಮನೆಯವ್ರದ್ದು ಸ್ಯಾಲ್ರಿ ಬಂದಿತ್ತು, ಹಾಗಾಗಿ ಅದನ್ನೇ ತೊಗೊಂಬಂದಿದ್ರು. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ ಅಷ್ಟೇ. ಏಕೆಂದರೆ ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು. ಸೊ ಇದಾದಮೇಲೆ ನಾನು ಹಾಗೆ ನಮ್ಮ ಮನೆಯವ್ರ ಜೊತೆ ಸ್ವಲ್ಪ ಕೂತ್ಕೊಂಡು ಮಾತಾಡ್ತಾ ಇದು ಮಾಡ್ತಾಯಿದ್ದೆ ನಾನು. ಸೊ ಈ ಎಲ್ರಿಗೂ ಒಂದು ಕನಸಿರುತ್ತಲ್ವ, ಯೂಟ್ಯೂಬಿಂದ ನಾವು ಪೇಮೆಂಟ್ ತೊಗೋಬೇಕು ಅನ್ನೋದಿದ್ದೇ ಇರುತ್ತೆ. ಸೊ ನಂದು ಮೊದಲನೇ ಚಾನಲ್ ಅಷ್ಟೊಂದಾಗಿ ಇದು ಆಗಿಲ್ಲ, ಹಾಗಾಗಿ ನಾನು ಮತ್ತೆ ಆ ಚಾನಲ್ ಸ್ಟಾಪ್ ಮಾಡಿದ್ದೀನಿ. ಮತ್ತು ಈ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನೋಡಿ, ನಾನು ಹಾಗೆ ಸುಮ್ಮನೆ ಅವ್ರ ಹತ್ರ ರೇಗಿಸ್ತಾ, ನಮ್ಮ ಮನೆಯವ್ರ ಹತ್ರ ರೇಗಿಸ್ತಾ ಮಾತಾಡ್ತಾ ಇದ್ದೆ ನಾನು. ಈಗ ಬಂದುಬಿಟ್ಟು ಆಲ್ಮೋಸ್ಟ್ ಟೈಮು ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ಸಾಂಬಾರು ಕೂಡ ಮಾಡಬೇಕಂತ ಅಂದ್ಕೊಂಡು ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೆ. ಹಾಗೆಯೇ ಎಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ಸೊಪ್ಪು ಇದೆಲ್ಲ ಏನು ಎಡವಟ್ಟಾಯಿತು ನನ್ನನ್ನು ಅಂತ ಅಂದ್ಕೊಂಡ್ರೆ,
ಶೇರ್ ಮಾಡಿದ್ದೀನಿ. ವಿಡಿಯೋ ಎಡಿಟ್ ಮಾಡಿ ಇವಾಗ ವಿಡಿಯೋ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೊ ನಾನಿಲ್ಲಿ ಸೊಪ್ಪು ಆಗಲೇ ಹಾಕಿದ್ದೀನಿ.
ಬೇಳೆ ಎಲ್ಲ ಹಾಕಿದ್ದೀನಿ, ಆದರೆ.
ಇವತ್ತು ಏನು ನಾನು ಮಿಸ್ಟೇಕ್ ಮಾಡಿದ್ದು ಅಂತಂದರೆ, ಏನೋ ಯೋಚನೆ ಮಾಡ್ತಾ ಮಾಡ್ತಾ ನಾನು ಬೇಳೆನೇ ಹಾಕಿಲ್ಲ ನೋಡಿ ಸ್ನೇಹಿತರೆ. ಆ ಹೀಗೆ ಇದು ಇಷ್ಟು ಎಡವಟ್ಟಾಯ್ತು ಅಂತಂದರೆ ತುಂಬಾ, ಯಾಕೆಂದರೆ ನಾನು ಸೊಪ್ಪು ಸಾಂಬ ಏನೋ ಮಾತಾಡ್ತಾ ಎಲ್ಲಿಗೋ ಹೋಗ್ಬೇಕಂತ ಅಂದ್ಕೊಂಡು ಅಂದ್ಕೊಂಡು ನಾನು ಹಾಗೇ ಟೊಮೊಟೊ ಮತ್ತು ಸೊಪ್ಪು ಎಲ್ಲದನ್ನು ಹಾಕೀನಿ, ಆದರೆ ಮೇನ್ ಆಗಿರೋಂಥ ಐಟಮ್ ಮಾತ್ರ ಹಾಕಿರಲಿಲ್ಲ. ಸೊ ನೋಡಿ, ಈಗ ಆ ನಂತರ ನಾನು ಒಂದು ಸ್ವಲ್ಪ ಬಿ ಸ್ವಲ್ಪ ಒಂದು ವಿಜಿಲ್ ಆದಮೇಲೆ ಏನೋ ನನಗೆ ಏನೋ ಮಿಸ್ ಆಗಿದೆ, ಏನೋ ಮಿಸ್ ಆಗಿದೆ ಅಂತ ಅಂದ್ಕೊಂಡು ಆ ನಂತರ ಬಂದು ನಾನು ಮತ್ತೆ ನೋಡಿ ಟೊಮೊಟೊ ಎಲ್ಲ ಹೆಚ್ಚಿ ಹಾಕ್ತಾಯಿದ್ದೆ ಇವಾಗ. ಅದು ನನಗೆ ಕೂಡ ನನ್ನ ನನಗೆ ಕೂಡ ನನಗೆ ನೆನಪಾಗ್ತಾ ಇಲ್ಲ. ಇದು ಏನಪ್ಪ ಅಂತಂದರೆ ಟೊಮೊಟೊ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಆದರೆ ಒಳಗಡೆ ಸ್ವಲ್ಪ ಹುಳ ಆಗಿರುತ್ತೆ, ನೋಡಿ ಹಾಕ್ಕೋಬೇಕು. ಹಾಗಾಗಿ ನೋಡಿ ಕಟ್ ಮಾಡ್ತಾ ಇದ್ದೀನಿ ನಾನು. ಟೊಮೊಟೊ ಮತ್ತು ಸೊಪ್ಪು, ಮೆಂತ್ಯ ಮತ್ತು ಪಾಲಕ್ ಸೊಪ್ಪು, ಉಳ್ಚಿಕ್ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಅರಿಶಿನ ಎಲ್ಲದನ್ನು ಹಾಕಿದ್ದೀನಿ. ಬೇಳೆ ಮಾತ್ರ ಹಾಕಿಲ್ಲ. ಸೊ ನೋಡಿ, ನೀವು ನಿಮಗೂ ಕೂಡ ಅದು ಗೊತ್ತಾಗ್ಬೋದು ಅಂದ್ಕೊಳ್ತೀನಿ. ಆ ನಂತರ ಒಂದು ವಿಜಿಲ್ ಆದಮೇಲೆ ಕೆಲವೊಂದು ಟೈಮ್ ಆಗತ್ತೆ ಈ ಥರ ಸಣ್ಣ ಪುಟ್ಟ ವಿಷಯಗಳನ್ನು ಮರಿತೀವಿ ಅಂತ ಅಂದ್ಕೊಳ್ತೀವಿ.
ಇಷ್ಟು ನನ್ನ ಒಂದು ಇವತ್ತಿನ ಒಂದು. ಸೊ ನನಗೂ ಕೂಡ ತುಂಬಾ ಬೇಜಾರಾಯಿತು. ಸೊ ಎಷ್ಟು ಟೈಮ್ ವೇಸ್ಟ್ ಆಗಿಬಿಡ್ತಲ್ವ ಅಂತ ಅಂದ್ಕೊಂಡು. ಸೊ ಅದಾದಮೇಲೆ ನಾನು ಸೊಪ್ಪು ಮಾಡೋ ಸಾಂಬಾರು ಮಾಡೋದಕ್ಕೆ ಇಟ್ಟು ಹೊಲಕ್ಕೆ ಹೋಗ್ಬಿಟ್ಟೆ ನಾನು. ಯಾಕೆಂದರೆ ಮತ್ತೆ ಒಂದೆರಡು ವಿಜಿಲ್ ಆಗಿಂದ ಮತ್ತೆ ಸಾಯಂಕಾಲ ನೋಡಿದ್ರಾಯ್ತು ಅಂತ ಅಂದ್ಕೊಂಡು, ಇನ್ನೂ ಟೈಮ್ ಇತ್ತಲ್ಲ ಅಂದ್ಕೊಂಡು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸಾಂಬಾರನ್ನ ಹಾಗೆ ಮಸ್ತ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಹೋಗ್ಬಿಟ್ಟೆ. ಸೊ ಯಾರೆಲ್ಲ ಹೋಗಿದ್ವಿ, ಏನಕ್ಕೆ ಹೋಗಿದ್ವಿ ಅಂತ ನೋಡಿ ಈ ವಿಡಿಯೋದಲ್ಲಿ. ಹಾಗೆಯೇ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಒಳ್ಳೊಳ್ಳೆ ವೀಡಿಯೋಗಳು ಹಾಗೆ ಒಳ್ಳೆ ಕಂಟೆಂಟ್ ಇರೋವಂಥ ವೀಡಿಯೋಗಳನ್ನ ಶೇರ್ ಮಾಡ್ತಾ ಹೋಗ್ತೀವಿ. ಇದು ಒಂದು ನಾವು ದಿನ ಮನೆ ಕೆಲಸ ಮಾಡೋದ್ರ ಜೊತೆಗೆ ಇದು ಒಂದು ಕೆಲಸನೇ ಅಂತ ಅಂದ್ಕೊಂಡಿದ್ದೀವಿ ನಾವು.
ಭಾರತಿ
ಯಾಕೆ ಅಂದರೆ ಮತ್ತೆ ಮನೇಲಿ ಎಷ್ಟು ಕೆಲಸ ಮಾಡ್ತೀವೋ ಅಷ್ಟು ಟೈಮ್ ಕೂಡ ಇದಕ್ಕೆ ಕೊಡಬೇಕು.
ತೊಳೆಯಕ್ಕೆ ನೆಲ ಒರೆಸ್ತೀನಿ ಫಸ್ಟ್.
ಹಾಗಾಗಿ ನಾನು
ಕಟ್ಟಿ ಬಂದ್ರೆ
ಇಲ್ಲ ಏ ಆಕಿ ಬೊಮ್ಮೆಳಿಗೆ ಅಂತ ಎರಡು ಗಂಟೆಗೆ ಬರ್ತನಂದ್ಲ.
ಈಗ ನಾನು ಇದು ಈ ರೀತಿ ನನ್ನ ಒಂದು ಡೈಲಿ ರೂಟೀನ್ ಇದ್ದೇ ಇರುತ್ತೆ ಕಂಪಲ್ಸರಿ.
ಮತ್ತೊಂದು ಬೇಸಿ ಫೋನು ಮಾಡಿದ್ನಿ.
ಆದರೆ ಇದರ ಜೊತೆಗೂ ನಾನು ಸ್ಟಿಚಿಂಗ್ ವೀಡಿಯೋಸ್ ಇದ್ದೇ ಇರುತ್ತೆ.
ಫೋನ್ ಮಾಡಿ
ಹಾಗಾಗಿ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇದೆ, ಹಾಗಾಗಿ ಸ್ವಲ್ಪನೇ ಹಾಕ್ತೀನಿ.
ನಮ್ಮ ಮನೆ ಕುಂತ್ಕೊಂಡು ಸುಮ್ಮನೆ ಅಂದೆ ಬಿಸಿಲು ಈಗ ಸಾಂಬಾರ
ಹ್ಞೂ ರಾತ್ರಿಗೂ ಬರ್ತತಿ.
ಸಪ್ಪ ಮೆಣಸಿನ್ಕಾಯಿ ಕೂಡ ಇರುತ್ತೆ, ಆದರೆ ಅದನ್ನು ಜಾಸ್ತಿ ಬಳಸೋದಿಲ್ಲ ನಾನು. ಯಾಕೆಂದರೆ ಅಷ್ಟು ಟೇಸ್ಟ್ ಆಗೋದಿಲ್ಲ ಸಾಂಬಾರು ಅಂತ ಅನ್ನೋ ಒಂದು ರೀಸನ್ಗೆ ನಾನು ಜಾಸ್ತಿ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಈ ಥರ ಸಣ್ಣದಾಗಿರೋಂಥ ಹಸಿ ಮೆಣಸಿನ್ಕಾಯಿ ತೊಗೊಂಬರ್ತೀನಿ.
ಅರಿಶಿನ
ತುಂಬ ಚೆನ್ನಾಗಿರುತ್ತೆ ಇದು, ಖಾರನೂ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಏನು ಮಾಡಿದ್ರಿ?
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಸಾರು ಮಾಡಿದ್ದೆ.
ಸೊ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆದರೂ ನನಗೆ ಅದು ಬೇಳೆ ಹಾಕ್ಬೇಕನ್ನೋದೇ ನೆನಪಾಗಿಲ್ಲ
ಪುಳಿಯೋಗರೆ ಕಲ್ಸಿದ್ದೆ ಉಂಡು ಬಂದೆ.
ಯಾರು ರೇಖಾ ನನ್ನ ಈಕೆ ನಂದಿನಿ.
ನೋಡಿ ಇವತ್ತು. ಅಷ್ಟು ಅಷ್ಟು ಬೇಜಾರಾಗೋಯ್ತು. ಸೊ ಎಷ್ಟು ಟೈಮ್ ವೇಸ್ಟ್ ಆಗಿಬಿಡ್ತಲ್ಲ ಅನ್ನೋ ಒಂದು ರೀಸನಿಗೆ.
ಇನ್ನೂ ಓದ್ಬಿಟ್ಟಾವಲ್ಲ ಹೊಲಕ್ಕೆ.
ಹ್ಞೂ
ಸೊ ನಿಮಗೂ ಕೂಡ ಇದೇ ರೀತಿ ಆಗಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೇ ಅದಾದಮೇಲೆ
ಸ್ವಲ್ಪ ಪಲಾವ್ ಐತಿ, ಅನ್ನ ಐತಿ, ಅದು ಹೆಂಗಿದ್ರು ಮಾಡಕ್ಕಲ್ಲ.
ಸೊ ನಿಮಗೆ ಯಾರಿಗಾದರೂ ನೋಡಿ ಈ ವಿಡಿಯೋ ನೋಡ್ತಾ ಇದ್ದರೆ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆದರೆ ತಪ್ಪಾಗಿ ಅಂತ ಯಾರು ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಈಗ ನೋಡಿ ಸಾಂಬಾರಿಗೆ ಇಟ್ಟಿದ್ದೀನಿ. ಹಾಗೇ ಮನೆ ಕೂಡ ಎಲ್ಲ ಕ್ಲೀನಾಗಿತ್ತು. ಇವಾಗ ಇನ್ನೇನಪ್ಪ ಅಂತ ಅಂದ್ಕೊಂಡ್ರೆ ನಾನು ಅದಕ್ಕೆ ಸಾಂಬಾರು ಮಾಡಿಕೊಂಡು ಹಾಗೆ ಮನೆ ಒರೆಸ್ತಾ ಇದ್ದೆ. ಮಧ್ಯಾಹ್ನ ಅಲ್ವಾ, ಭಾನುವಾರ ಬಿಡು ಅಂದ್ಕೊಂಡು ನಾನೇನು ಮಾಡೋದಕ್ಕೆ ಹೋಗಲಿಲ್ಲ ನೋಡಿ.
ಹಿಂಗನ್ನ
ಹಾಗೆ ನೆಕ್ಸ್ಟ್
ಏ ಹಂಗನ ಬಿಡ್ ನಡಿ.
ಹಿಂಗನ್ನ ಹಿಂಗ ಹಾಯ್ ಮಾಡ. ಹೋರಿ ಹೋರಿ, ಹಾಯ್ ಮಾಡ, ಹಾಯ್ ಮಾಡ್ರಿ.
ಮಾಡ್ತಾಳ ಬಿಡು, ಹೇಳಲ್ಲಿದ್ರು ನಿಮ್ಮಮ್ಮ.
ಹಾಂ.
ಸೊ ನಮ್ಮಲ್ದಲ್ಲೇ ಹಸಿ ತೊಗರಿಕಾಯಿ ಹರ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಕರ್ಕ ಅಜ್ಜಿನ ಅಜ್ಜಿ ಎಸೋದಕ್ಕೆ ಹರ್ಕೊಡ್ತಾಳೆ, ಅದಕ್ಕೆ ಕರ್ಕೊ ಬಸಮ್ಮ ಅಜ್ಜಿನ ಕರ್ಕೊಂಬಂದಿದ್ರು. ಸೊ ನೋಡಿ, ನಾ ನಾಲ್ಕೆ ನಾಲ್ಕೇನ ಐದೇ ಗಿಡ ಸ್ನೇಹಿತರೆ ಇರೋದು. ಅದರಲ್ಲೇ ಈ ಕಡೆ ಲಾಸ್ಟಲ್ಲೇ ಸ್ವಲ್ಪ ಚೆನ್ನಾಗಿತ್ತು, ಅಲ್ಲೇ ಕಿತ್ಕೊಂಡು ಬಂದ್ವಿ.
ನೋಡಿ, ನಾನಿಷ್ಟು ಕಿತ್ತಿದ್ದೀನಿ, ಇನ್ನೂ ಸ್ವಲ್ಪ ಕಿತ್ಕೋಬೇಕು. ಮತ್ತು ಈಗ ಒಣಗಕ್ಕೆ ಬಂದುಬಿಟ್ಟಿದೆ, ಆಲ್ಮೋಸ್ಟ್ ಆಗಲಿ ಎಲ್ಲ ಒಣಗಿದೆ, ಇನ್ನೊಂದು ಸ್ವಲ್ಪ ಇದೆ. ಹಾಗಾಗಿ ಇಲ್ಲಿ ಎಸದಕ್ಕನೂ ಕೇಳ್ತಾ ಇದ್ದಾಳೆ ನೋಡು, ದೊಡ್ಡ ಚೀಲ ತಗೊಂಬಂದ್ಬಿಟ್ಟಿದ್ಲು. ಅಕ್ಕನೂ ಕೇಳ್ತಾ ಇದ್ಲು, ಯಾಕಂದರೆ ಪಾಪ ಇನ್ನೂ ಹೊಲದಲ್ಲೇ ಅಷ್ಟು ಅಭ್ಯಾಸ ಇಲ್ಲ, ನಾವಾದ್ರೆ ಅವಾಗವಾಗ ಮಾಡಿರ್ತೀವಿ. ಪಾಪ ಅಕ್ಕಗೆ ಏನು ಅಷ್ಟು ಅಭ್ಯಾಸ ಇಲ್ಲ, ಹಾಗಾಗಿ ಹರಿಯೋದು ಸ್ವಲ್ಪನೇ ಲೇಟಾಗಿ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಕಿತ್ಕೊಳ್ತಾ ಇದ್ರು. ಸೊ ಇವ್ರು ಬಂದುಬಿಟ್ಟು ಅವ್ರ ಅಕ್ಕ ಯಶೋದಕ್ಕರ ಅವ್ರ ಅಕ್ಕ ಶಾರದಕ್ಕ ಅಂತೇಳಿ. ಸೊ ಇವರು ಕೂಡ ಎಲ್ಲರೂ ನಮ್ಮಲ್ದಲ್ಲೇ ಸ್ವಲ್ಪ ಸ್ವಲ್ಪ ಕಿತ್ಕೊಂಡ್ವಿ. ಅಲ್ಲಿ ಅವರಿಗೆ ಪರಿಚಯ ಇರುವಂಥವ್ರು ಅವರು ನೀರು ಕೊಟ್ಟಿದ್ರಂತೆ, ಅವ್ರ ಹೊಲದಲ್ಲಿ ಸ್ವಲ್ಪ ಕೇಳ್ತೀವಿ ಅಂತಿದ್ರು. ಅವನು ಸೊ ನಮ್ಮ ಹೊಲ್ದಲ್ಲಿ ಸ್ವಲ್ಪನೇ ಕಿತ್ಕೊಂಡ್ರು, ಸ್ವಲ್ಪ ಕಿತ್ಕೊಂಡು ಹಾಗೇನೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಎಲ್ಲರೂ ಹಾಗೆ ಎಲ್ಲರೂ ಒಂದೊಂದು ಚೀಲ ಹಿಡ್ಕೊಂಡು ಬಂದಿದ್ವಿ, ಹಾಗೆ ಕೇಳ್ತಾಯಿದ್ವಿ. ಅಷ್ಟು ಎಸದಕ್ಕರಿಗೆ ಅಷ್ಟೊಂದಾಗಿ ಬರೋದಿಲ್ಲ ಅವರಿಗೆ, ಯಾಕಂದರೆ ಪಾಪ ಹೊಲದಲ್ಲಿ ಮಾಡಿಲ್ಲಲ್ವ. ಬಸಮ್ಮ ಅನ್ನೋರು ಕಿತ್ಕೊಡ್ತಾಯಿದ್ರು. ಸೊ ಅದಾದಮೇಲೆ ಕಿತ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ ನೋಡಿ.